ಕೊಲ್ಹಾಪುರ ಮಹಾಲಕ್ಷ್ಮಿ ದೇವಸ್ಥಾನ ದರ್ಶನ. ಭಾರತದ ಐಶ್ವರ್ಯ ಅಂದರೆ ದೇವತೆ ಕೊಲ್ಹಾಪುರ ಮಹಾಲಕ್ಷ್ಮಿ ದೇವಸ್ಥಾನ. 108 ಶಕ್ತಿಪೀಠಗಳಲ್ಲಿ ಶಕ್ತಿಪೀಠವು ಇದು ಒಂದಾಗಿದೆ. ಕೊಲ್ಹಾಪುರ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸಿರುವ ತಾಯಿ ಮಹಾಲಕ್ಷ್ಮಿಯನ್ನು ನೋಡುವುದು ಒಂದು ಸೌಭಾಗ್ಯ. ಕೊಲ್ಲಾಸುರ ಎಂಬ ರಾಕ್ಷಸನು ಈ ಕ್ಷೇತ್ರವನ್ನು ವಶಪಡಿಸಿಕೊಂಡಿದ್ದನು. ತಾಯಿ ಕೊಲ್ಲಾಸುರನನ್ನು ಸಂಹಾರ ಮಾಡಲು ಹೊರಟಾಗ ರಾಕ್ಷಸನು ಶರಣಾಗತನಾಗಿ ತಾಯಿಯ ಶರಣ ನನ್ನ ಹೆಸರನ್ನು ಇಡಬೇಕೆಂದು ಕೊಂಡು ಅಂದಿನಿಂದ ಕೊಲ್ಹಾಪುರ ಎಂದು ನಾಮಕರಣವಾಯಿತು. ತಾಯಿಗೆ ಅಂಬಾಬಾಯಿ ಅಂತಲೂ ಕರೆಯುತ್ತಾರೆ. ಸಪ್ತ ಋಷಿಗಳಲ್ಲಿ ಒಬ್ಬರಾದಂಥ ಮೃಗ ಋಷಿಯು ಮಹಾವಿಷ್ಣುವಿನ ಭೇಟಿಯಾಗಲು ಹೋಗುತ್ತಾರೆ. ಆ ಸಮಯಕ್ಕೆ ಮಹಾವಿಷ್ಣುವು ಮೃಗಮುನಿಯನ್ನು ಗಮನಿಸಲಿಲ್ಲ. ಧ್ಯಾನಾಸಕ್ತರಾಗಿರುತ್ತಾರೆ, ನಿದ್ರೆಯಲ್ಲಿರುತ್ತಾರೆ. ಮೃಗಮುನಿಗಳು ಕೋಪಗೊಂಡು ಮಹಾವಿಷ್ಣುವಿನ ಹೊಕ್ಕಳಕ್ಕೆ ಒದೆಯುತ್ತಾರೆ. ಮಹಾವಿಷ್ಣು ಎಚ್ಚರಗೊಂಡು ಕೋಪಗೊಳ್ಳದೆ ಮೃಗಮುನಿಗಳಿಗೆ ತಮ್ಮ ಕಾಲಿಗೆ ಪೆಟ್ಟಾಯಿತು ಎಂದು ಅವರನ್ನು ಉಪಚಾರ ಪಡಿಸುತ್ತಾರೆ. ಇದನ್ನು ಕಂಡ ಮಹಾಲಕ್ಷ್ಮಿಗೆ ವಿಪರೀತವಾಗಿ ಕೋಪಗೊಂಡು ಎದ್ದು ಬಂದು ಕೊಲ್ಹಾಪುರದಲ್ಲಿ ನೆಲೆಸುತ್ತಾರೆ. ನಂತರ ಮಹಾವಿಷ್ಣುವು ತಿರುಪತಿಯಲ್ಲಿ ನೆಲೆ ಮಾಡಿ ನಿಲ್ಲುತ್ತಾರೆ, ಸ್ಥಾಪಿಸಲ್ಪಡುತ್ತಾರೆ. ಪ್ರತಿ ವರ್ಷವೂ ತಿರುಪತಿಯಿಂದ ಕೊಲ್ಹಾಪುರ ಮಹಾಲಕ್ಷ್ಮಿಗೆ ರೇಷ್ಮೆ ಸೀರೆಯು ಇಂದಿಗೂ ಬರುತ್ತದೆ ಎಂದು ಪ್ರತೀತಿ ಇದೆ. ಕೊಲ್ಹಾಪುರ ಮಹಾಲಕ್ಷ್ಮಿ ದರ್ಶನ ಮಾಡದೆ ತಿರುಪತಿ ಬಾಲಾಜಿ ದರ್ಶನ ಅಪೂರ್ಣ ಎಂದು ಪ್ರತೀತಿ ಇರುತ್ತದೆ. ಮಹಾಲಕ್ಷ್ಮಿ ದೇವಾಲಯವು ಸುಂದರವಾಗಿದ್ದು, ಇದನ್ನು 6-7ನೇ ಶತಮಾನದಲ್ಲಿ ಚಾಲುಕ್ಯ ವಂಶಸ್ಥ ಕರ್ಣದೇವ ರಾಜನು ಕಟ್ಟಿಸಿದನೆಂದು ಕೆಲವು ಇತಿಹಾಸ ಪ್ರಕಾರ, ಶಾಸನಗಳ ಪ್ರಕಾರ ತಿಳಿಸುತ್ತಾರೆ. ಪ್ರಳಯ ಕಾಲದಲ್ಲಿ ಶಿವನು ಕಾಶಿ ಕ್ಷೇತ್ರವನ್ನು ರಕ್ಷಿಸಿದ ಹಾಗೆ ಶ್ರೀ ಮಹಾಲಕ್ಷ್ಮಿಯು ಎರಡು ಕೈಗಳಿಂದ ಈ ಕೊಲ್ಹಾಪುರ ಕ್ಷೇತ್ರವನ್ನು ಎತ್ತಿ ಹಿಡಿದಳು ಎಂದು ಹೇಳಲಾಗುತ್ತದೆ. ಅದಕ್ಕಾಗಿ ಈ ಕ್ಷೇತ್ರಕ್ಕೆ ಕರವೀರ ಕ್ಷೇತ್ರ ಎಂದು ಹೆಸರು ಇರುತ್ತದೆ. ಶಿವಭಕ್ತರು ಅಗಸ್ತ್ಯ ಮುನಿಯು ಕಾಶಿ ಕ್ಷೇತ್ರಕ್ಕೆ ಸಮಾನವಾದ ಇನ್ನೊಂದು ಕ್ಷೇತ್ರ ಕೊಲ್ಹಾಪುರ ಮಹಾಲಕ್ಷ್ಮಿ ಕ್ಷೇತ್ರ ಎಂದು ಹೇಳುತ್ತಾರೆ. ಇಲ್ಲಿ ಪ್ರತಿದಿನವೂ 5 ಬಾರಿ ಪೂಜೆ ಆಗುತ್ತದೆ, ಅರ್ಚನೆ ಕೂಡ ನಡೆಯುತ್ತದೆ. ಮಠ ಮಠ ಮಧ್ಯಾಹ್ನ ಕೂಡ ಆರತಿ ಆಗುತ್ತದೆ. ಪಶ್ಚಿಮ ಮುಖ ಮಾಡಿ ನಿಂತ ಸುಂದರ ಮೂರ್ತಿ ದೇವತೆ. ಸುಂದರವಾದ ದೇವಾಲಯ ಇದ್ದು, 6 ಅಡಿ ಎತ್ತರದ ವೇದಿಕೆ ಮೇಲೆ 2 ಅಡಿ ಪೀಠದ ನಂತರ 3 ಅಡಿ ಎತ್ತರದ ವಿಗ್ರಹ, 40 ಕೆಜಿ ತೂಕದ ಹಳೆಯ ಪುರಾತನ 6000 ವರ್ಷ ಹಳೆಯ ವಿಗ್ರಹವಾಗಿರುತ್ತದೆ.
ದೇವಸ್ಥಾನ ಆವರಣದಲ್ಲಿ ವಿಠಲ, ಶಿವ, ವಿಷ್ಣು, ನವಗ್ರಹ, ತುಳಜಾ ಭವಾನಿ ಅಮ್ಮನವರ ದೇವಾಲಯ ಇರುತ್ತದೆ. ನವೆಂಬರ್, ಜನವರಿ, ಫೆಬ್ರವರಿ ತಿಂಗಳಲ್ಲಿ ಸೂರ್ಯಕಿರಣಗಳು ನೇರವಾಗಿ ಅಮ್ಮನವರ ಮೇಲೆ ಬೀಳುತ್ತದೆ. ಈ ಸಮಯದಲ್ಲಿ ಕಿರಣೋತ್ಸವವನ್ನು ಆಚರಿಸುತ್ತಾರೆ. ದೇಶದ ನಾನಾ ಮೂಲೆಯಿಂದಲೂ ಭಕ್ತರು ಅಲ್ಲದೆ ವಿದೇಶದಿಂದಲೂ ಭಕ್ತರು ಬಂದು ದರ್ಶನ ಪಡೆದು ಪುನೀತರಾಗುತ್ತಾರೆ. ಪ್ರತಿದಿನ ಮಧ್ಯಾಹ್ನ ದತ್ತಾತ್ರೇಯರು ಸ್ವಾಮಿ ದರ್ಶನ ಪಡೆದು ಭಿಕ್ಷೆ ಬೇಡುತ್ತಾರೆ ಎಂದು ಪ್ರತೀತಿ ಇರುತ್ತದೆ. ಈ ಕ್ಷೇತ್ರವು ಪಂಚಗಂಗಾ ನದಿ ತೀರದಲ್ಲಿ ಇರುತ್ತದೆ.